Hey everyone, welcome back to my channel. ನಾನಿವತ್ತು ಗಡಿಕಟ್ಟೆ ಅನ್ನೋ ಊರಿಗೆ ಹೋಗ್ತಾ ಇದ್ದೀನಿ. ಗಡಿಕಟ್ಟೆ ಏನಿದೆ ಅಲ್ಲಿ ಹಾಗಾದರೆ? ಎಲ್ಲಿದೆ ಅದು? ನಾವ್ಯಾಕೆ ಅಲ್ಲಿ ಹೊರಟಿದ್ದೀವಿ? ಈ ಎಲ್ಲ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Gadikatte fried rice ಅಂತಲೇ ಫೇಮಸ್ ಆಗಿರುವಂಥ ಫ್ರೈಡ್ ರೈಸ್ನ ತಿನ್ನೋಕ್ಕೆ ನಾವಿವತ್ತು ಗಡಿಕಟ್ಟೆಗೆ ಹೋಗ್ತಾ ಇದ್ದೀವಿ. ಗಡಿಕಟ್ಟೆ ಅನ್ನೋ ಊರು ಸಾಗರದಿಂದ hosanagara ಹೋಗುವ ದಾರಿಯಲ್ಲಿ ನಿಮಗೆ ಹೆಗ್ಗೋಡಿನ ಸಮೀಪ ಸಿಗುತ್ತೆ. ಸಾಗರದಿಂದ ಗಡಿಕಟ್ಟೆ ನಿಮಗೆ ಸುಮಾರು 10ರಿಂದ 11 ಕಿಲೋಮೀಟ್ರ್ ಆಗುತ್ತೆ. ನಾವು ರಾತ್ರಿ 8 ಗಂಟೆಗೆ ಗಡಿಕಟ್ಟೆನ ತಲುಪಿದ್ದೀವಿ. ಬನ್ನಿ, Gadikatte fried rice ಹೇಗಿರುತ್ತೆ ಅಂತ ನೋಡೋಣ. ಮತ್ತು Gadikatte fried rice ಬಿಟ್ಟು ಮತ್ತೆ ಅಲ್ಲಿ ಏನೇನು ಸಿಗುತ್ತೆ ಬೇರೆ ಅಂತ ನೋಡೋಣ. ಇಲ್ಲಿ vegetable bonda, mirchi, veg fried rice, egg fried rice ಸಿಗುತ್ತೆ. ನಾವು ಮೊದಲು ವೆಜಿಟೇಬಲ್ ಬೋಂಡಾನ ಆರ್ಡ್ರ್ ಮಾಡಿದ್ವಿ. ನಿಜವಾಗ್ಲೂ ವೆಜಿಟೇಬಲ್ ಬೋಂಡ ತುಂಬ ಚೆನ್ನಾಗಿತ್ತು. ಒಳಗಡೆ ವೆಜಿಟೇಬಲ್ಸ್ ಚೆನ್ನಾಗಿ ಬಾಯ್ಲ್ ಆಗಿತ್ತು, ಹೊರಗಿಂದ ಕ್ರಿಸ್ಪಿ ಆಗಿತ್ತು. ಮತ್ತು ಅದನ್ನು ಮಧ್ಯೆ ಕಟ್ ಮಾಡಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದರು. ಅದು ಕೂಡ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾವು ವೆಜ್ fried rice ಮತ್ತು ಎಗ್ fried rice order ಮಾಡಿದ್ವಿ. ಅದಕ್ಕಾಗಿ ನಾವು ತುಂಬ ಹೊತ್ತು ಕಾಯಬೇಕಾಯ್ತು. ಅರ್ಧ ಗಂಟೆ ನಂತರ ನಮಗೆ ವೆಜ್ fried rice ಸಿಕ್ತು. ವೆಜಿಟೇಬಲ್ fried rice ಕೂಡ ತುಂಬ ಚೆನ್ನಾಗಿತ್ತು. ರೈಸ್ ತುಂಬ ಚೆನ್ನಾಗಿ ಕುಕ್ ಆಗಿತ್ತು. ಆ್ಯಕ್ಚುಲಿ ರೈಸ್ನ ಒಳಗೆ ಒಲೇಲಿ ಮಾಡ್ತಾಯಿದ್ರು. ಎಲ್ಲೂ ನಿಮಗೆ ಮಸಾಲೆ ಆಗಲಿ ಸಾಸ್ ಆಗಲಿ ಜಾಸ್ತಿ ಅನಿಸ್ತಿರ್ಲಿಲ್ಲ, ಎಲ್ಲ ಈಕ್ವಲ್ ಆಗಿ ಬ್ಯಾಲೆನ್ಸ್ ಆಗಿತ್ತು. ಬೇರೆ ಕಡೆ ಫ್ರೈಡ್ ರೈಸ್ಗಿಂತ ನಿಮಗೆ ತುಂಬ ಡಿಫ್ರೆಂಟ್ ಆದ ಟೇಸ್ಟನ್ನೇ ಕೊಡುತ್ತೆ. ಇನ್ನು ಎಗ್ ಫ್ರೈಡ್ ರೈಸ್ಗಾಗಿ ಕಾಯ್ತಿದ್ದೀವಿ, ಕಾಯ್ತಿದ್ದೀವಿ, ಕಾಯ್ತಿದ್ದೀವಿ. ಎಷ್ಟೊತ್ತು ಕಾದ್ವಿ ಗೊತ್ತಾ ನಾವು? ಅಬ್ಬಾ, ಒಂದು ಗಂಟೆ ನಂತರ ನಮಗೆ ಎಗ್ fried rice ಸಿಕ್ತು. ಇಷ್ಟೊತ್ತು ಕಾದಿದ್ದಕ್ಕೂ ಮೋಸ ಇಲ್ಲ ಅನ್ನಿಸ್ತು, ಯಾಕಂದರೆ ಎಗ್ fried rice ತುಂಬಾ ಚೆನ್ನಾಗಿತ್ತು. ನೀವು ಫ್ರೀ ಇದ್ದು ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ನೀವು ರುಚಿಯಾದ fried rice ಮತ್ತು ಬೋಂಡ ಬಜ್ಜಿ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಖಂಡಿತ ಇಲ್ಲಿ ಬರ್ಬೋದು. Thank you so much. ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವೀಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you.